ನಮಸ್ತೆ, ನಾವು ಇವತ್ತು ಅಡಿಕೆಯ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಯಲು ರಾಮಚಂದ್ರ ಭಟ್ ಅವರು ಅಲ್ಲಿಗೆ ಬಂದಿದ್ದೇವೆ. ಇವರು ಕೃಷಿಕರು, ಜೊತೆಗೆ ಅಡಿಕೆ ಖರೀದಿದಾರರು, ಚಾಲಿ ಅಡಿಕೆ ಖರೀದಿದಾರರು. ಪುತ್ತೂರು ತಾಲೂಕಿನಲ್ಲಿ ಇರುವುದು. ಸಾಧಾರಣ 30 ವರ್ಷಗಳ ಕಾಲ ಕ್ಯಾಂಪ್ಕೋದಲ್ಲಿದ್ದು ನಿವೃತ್ತಿ ಹೊಂದಿ ಈಗ ಸ್ವಂತವಾಗಿ ಅಡಿಕೆಯ ಖರೀದಿದಾರರಾಗಿದ್ದಾರೆ. ಸರ್, ಸಾಧಾರಣ ಅಡಿಕೆಯನ್ನು ಕೊಯ್ದ ನಂತರ ಅಂಗಳದಲ್ಲಿ ಇಡ್ತೇವೆ. ಅದನ್ನು ಸ್ಟೋರ್ ಮಾಡುವಾಗ ಹೇಗೆ ಕಾಪಾಡಿಕೊಳ್ಬಹುದು ಹೆಚ್ಚು ಸಮಯಕ್ಕೆ ಬರಲಿಕ್ಕೋಸ್ಕರ?
ಅಡಿಕೆ ಸಾಮಾನ್ಯ ಕೊಯ್ಲು ಆದ ನಂತರ ಅದನ್ನು ವಿಂಗಡಣೆ ಮಾಡಿ ಒಣಗಿಸುವ ಮೊದಲು ಅದರಲ್ಲಿರುವ ಕಾಯಿ ಅಡಿಕೆ ಮತ್ತೆ ನಮ್ಮ ಕೊಬೆಯಲ್ಲೇ ಒಣಗಿದಂತ ಅಡಿಕೆ ಎಲ್ಲ ಇರ್ತದೆ, ಅದನ್ನು ಕೊಟ್ಟಾಯಿ ಅಂತೇಳಿ ಹೇಳ್ತಾರೆ, ಗೋಟು ಅಂತೇಳಿ ಹೇಳ್ತಾರೆ. ಅದನ್ನು ಬೇರ್ಪಡಿಸಿ ಆಮೇಲೆ ಅದನ್ನು ಹರಡುವುದು ಅಂಗಳದಲ್ಲಿ. ಹರಡುವಾಗ ನೆಲವನ್ನು ಕೂಡ ಹೊಂದಿಕೊಂಡಿರ್ತದೆ. ಮಣ್ಣಿನ ನೆಲ ಆದ್ರೆ ನೀರಿನ ಅಂಶ ಅದಕ್ಕೆ ತಾಗಿಕೊಳ್ತದೆ. ಮತ್ತೆ ಈಗ ಮೊದಲಿನ ಹಾಗೆ ಪ್ರೊಸೆಸ್ ಮಾಡಿ ಅದನ್ನು ಹರಡುವ ಕೈಯಲ್ಲಿ ಕೈ ಹಾಕುವುದು ಅಂತ ಹೇಳ್ತಾ ಇದ್ರು, ಅದು ಆ ಪದ್ಧತಿ ಇಲ್ಲ.
ಹೌದು. ಮತ್ತೆ ಕಾಲಲ್ಲಿಯೂ ಹೋಗಿ ಮಗುಸ್ತಿದ್ರು.
ಈಗ ಕಾಲಲ್ಲಿ ಅಂತದ್ದು ಎಲ್ಲ ಮಾಡಿ ಅಂತೂ ಮಗ್ತಾರೆ. ಅದು ಎಷ್ಟು ನೀವು ಮಗ್ತಾ ಇರ್ತೀರಿ ಅಷ್ಟು ಕ್ವಾಲಿಟಿ ಒಳ್ಳೇದು ಬರ್ತದೆ. ಮತ್ತೆ ಅಷ್ಟೆಲ್ಲ ಮಾಡಿ ಆದ ಮೇಲೆ 60 ಬಿಸಿಲು, ಸಾಮಾನ್ಯವಾಗಿ ಒಳ್ಳೆ ಬಿಸಿಲು ಬೀಳುವ ಕಡೆ 60 ಬಿಸಿಲು ಬೀಳಬೇಕು.
ಸರಿ, ಒಂದು 8 ಗಂಟೆಯಷ್ಟು ಹೊತ್ತಾದ್ರೂ ಬಿಸಿ.
ಬೆಳಗಿನ 8 ಗಂಟೆಯಿಂದ ಸಂಜೆ ಒಂದು ಸಾಮಾನ್ಯ 6ರಿಂದ 7 ಗಂಟೆ ಬಿದ್ದರೂ ಸಾಕು. ಮತ್ತೆ ಬಿಸಿಲನ್ನು ಹೊಂದಿಕೊಂಡು ಉಂಟು. ಕೆಲವು ಕಡೆ ಬಿಸಿಲು ಬರುವಾಗಲೇ 9 ಗಂಟೆ ಆಗ್ತದೆ, ಹೋಗುವಾಗ ಬೇರೆ ಹೋಗ್ತದೆ.
ಹೌದು.
ಆ ರೀತಿಯ ಬಿಸಿಲು 60 ಲೆಕ್ಕ ಹಾಕಿದ್ರೆ ಸಾಕಾಗುದಿಲ್ಲ. ಅದರ ಒಣಗಿದ ರೀತಿಯನ್ನು ಹೊಂದಿಕೊಂಡು ಅದರ ಇದು ಕಟ್ಟಿಂಗ್ ನೋಡಿಕೊಂಡು ಮತ್ತೆ ಬಿಸಿಲು ಜಾಸ್ತಿ ಕಡಿಮೆ ಮಾಡಬೇಕು. ಅಂತೂ ಹಳೆ ಅಡಿಕೆಗೆ ನೀವು ಇಡುವುದಾದ್ರೆ ಒಂದು 5 ಬಿಸಿಲು ಜಾಸ್ತಿ ಹಾಕಿದ್ರು ಒಳ್ಳೇದೇ. ಮತ್ತೆ
ಈಗ ಹಾಗಿದ್ರೆ ನೆಲದಲ್ಲಿ, ಖಾಲಿ ನೆಲದಲ್ಲಿ ಇಟ್ಟ ಅಡಿಕೆ, ಒಣಗಿಸಿದ ಅಡಿಕೆಗೂ ಸಿಮೆಂಟ್ ನೆಲ ಅಥವಾ ಇಂಟರ್ಲಾಕಿನಲ್ಲಿ ಒಣಗಿಸಿದ ಅಡಿಕೆಗೂ ಮತ್ತೆ ಈ ಶೆಡ್ಡಿನೊಳಗೆ ಈಗ ಸೋಲಾರ್ ಗೂಡಿನಲ್ಲಿ ಒಣಗಿಸಿದ ಅಡಿಕೆಗೂ ವ್ಯತ್ಯಾಸ ಬರ್ಬೋದು.
ತುಂಬಾ ವ್ಯತ್ಯಾಸ ಬರ್ತದೆ. ಹೌದು ಹೌದು ಹೌದು, ವ್ಯತ್ಯಾಸ ಬರ್ತದೆ. ಸೋಲಾರ್ ಗೂಡಿನಲ್ಲಿ ಒಣಗಿಸಿದ ಅಡಿಕೆ ಅದಕ್ಕೆ ಈ ನಮ್ಮ ಈ ಇಂಟರ್ಲಾಕ್ ಅಥವಾ ಬರೇ ಅಂಗಳದಲ್ಲಿ ಅಥವಾ ಈ ಮುರ ಕಲ್ಲಿನಲ್ಲಿ ಒಣಗಿಸಿದ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಬರ್ತದೆ. ಯಾಕೆಂತ ಹೇಳಿದರೆ ಡೈರೆಕ್ಟ್ ಸನ್ಲೈಟಿಗೆ ಬಿದ್ದದ್ದು ಸ್ವಲ್ಪ ಗ್ಲಿಟರ್ನೆಸ್ ಜಾಸ್ತಿ. ಸೋಲಾರ್ನಲ್ಲಿ ಒಣಗಿದ್ದಕ್ಕೆ ನೀವು ಅದನ್ನು ಮಾನಿಟರ್ ಮಾಡ್ತಾ ಇರಬೇಕು. ಅದು ಜಾಸ್ತಿ ಬಿಸಿಲಾದ್ರೆ ಅದರ ಈ ಪಿತ್ತಿನ ಕಲರ್ ಚೇಂಜ್ ಬರ್ತದೆ.
ಸರಿ ಸರಿ. ಇದೀಗ ಸೋಲಾರ್ ಗೂಡಲ್ಲಿ ಒಣಗಿಸಿದ
ಸೋಲಾರ್ ಗೂಡಲ್ಲಿ ಒಣಗಿದ್ದು ಅದು ಜಾಸ್ತಿ ಆದ ಕೂಡಲೇ ಕಲರ್ ಚೇಂಜ್ ಆಗ್ತದೆ.
ಪಟೋರದ ಸಂಖ್ಯೆಯು ಜಾಸ್ತಿ ಆಗುವ ಚಾನ್ಸ್ ಇದೆಯಾ?
ಪಟೋರ ಅದು ಆಗ್ತದೆ. ಈ ಅದು ಸ್ವಲ್ಪ ಒಡೆಯುವ, ಅದಂದ್ರೆ ಬೊಂಡು ಜಾಸ್ತಿ ಇದ್ದದ್ದು ಜಾಸ್ತಿ ಒಣಗುದು. ನೀವು ಬೊಂಡು ಕಡಿಮೆ ಇದ್ದದ್ದು ಅಷ್ಟು ಪಕ್ಕನೆಲ್ಲ ಒಡೆಯುವುದಿಲ್ಲ, ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು. ಹಾಗೆ ಹೇಳಿ ಒಣಗಿಸುವುದನ್ನು ಕಡಿಮೆ ಮಾಡಬಾರದು.
ಸರಿ.
ಅದು ಸ್ವಲ್ಪ ಫಟೋರ ಜಾಸ್ತಿ ಬಂದ್ರೆ ಅದು ಇದ್ರ ರೇಟ್ ಅಲ್ಲಿ ಸರಿ ಆಗ್ತದೆ. ಕಟ್ಟಿಂಗ್ ಮತ್ತೆ ಅದಕ್ಕೊಂದು ಫ್ರಾಗ್ರೆನ್ಸ್ ಪರಿಮಳ ಇರ್ತದೆ ಈ ಒಣಗಿದ ಕೂಡಲೇ. ಅದು ಬಂದ್ರೆ ಒಣಗಿತಂತ ಲೆಕ್ಕ. ಅದು ನಿಮಗೆ ಅಲ್ಲಿ ಅಂಗಡಿ ಈ ಅಂಗಳದಲ್ಲಿ ಆಚೆ ಈಚೆ ಅಡ್ಡಾಡುವಾಗಲೇ ಅದರ ಪರಿಮಳ ಬರ್ತದೆ. ಅದು ಸರಿಯಾದ ಒಣಗಿದೆ. ಇನ್ನು ಅದನ್ನು ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬಿಸಿ ಬಿಸಿ ತುಂಬಿಸಿ ಗೋಡೌನ್ ನಲ್ಲಿ ದಾಸ್ತಾನಿಗೆ ಇಡ್ತಾರೆ.
ಹೌದು, ನಾವು ಒಣಗಿದ ಕೂಡಲೇ 60 ಬಿಸಿಲು ಆಯ್ತು ಅಂತ ಹೇಳಿದ ಕೂಡಲೇ ರಾಶಿ ಮಾಡುದು, ಸೀದಾ ಗೋಣಿಗೆ ತುಂಬಿಸಿ.
ತುಂಬಿಸಿದ್ದು ಒಳಗೆ ಇಡುದು, ಪ್ಲಾಸ್ಟಿಕ್ ಹಾಕಿ ಇಡ್ತಾರೆ.
ಸರಿಯಾದ ಕ್ರಮದಲ್ಲಿ ನಾನು ಪ್ರಾಯೋಗಿಕವಾಗಿ ಮಾಡಿ ಅನುಭವದ ಮೂಲಕ ಹೇಳುವುದೇನಂತ ಹೇಳಿದ್ರೆ, ಅದನ್ನು ಒಣಗಿಸಿ ಆ ದಿವಸ ಅಲ್ಲೇ ಬಿಟ್ಟು ಮರು ದಿವಸ ಬೆಳಿಗ್ಗೆ ತುಂಬಿಸ್ಬೇಕು ಅದು.
ಸರಿ.
ತುಂಬಿಸಿ ಆಮೇಲೆ ಪ್ಲಾಸ್ಟಿಕ್ ಹಾಕಿದ್ರು ಏನಾಗುದಿಲ್ಲ. ಮತ್ತೆ ದಾಸ್ತಾನಿಗೆ ಇಡುವಾಗ ಯಾವಾಗಲೂ ಕೆಲವರು ಸುಲಿದು ಎಲ್ಲ ಇಡ್ತಾರೆ, ಸುಲಿದು ಮಾತ್ರೆ ಹಾಕಿ ಪ್ಲಾಸ್ಟಿಕ್ ಹಾಕಿ ಇಡ್ತಾರೆ. ಅದು ಪದ್ಧತಿ ಸರಿಯಲ್ಲ ಅಂತ ಹೇಳುದಿಲ್ಲ. ನಾವೆಲ್ಲ ನಾರ್ಮಲಿ ಕ್ಯಾಂಪ್ಕೋದಲ್ಲಿ ಹೇಗೆ ಮಾಡ್ತಾ ಇದ್ದದ್ದು ಅಂತ ಹೇಳಿದ್ರೆ, ಆ 10-12ರ ಅಟ್ಟಿ ಇರ್ತದೆ. ಅಟ್ಟಿ ಗೋಡೌನು ಏರ್ ಟೈಟ್ ಇರ್ತದೆ. ಏರ್ ಟೈಟ್ ಇಲ್ಲ ಇದ್ರೆ ನಾವು ಪೇಪರ್ ಅಂಟಿಸಿ ಅದನ್ನು ಸೀಲ್ ಮಾಡ್ತೇವೆ. ಆವಾಗ ಅದಕ್ಕೆ ಗಾಳಿ ಹೋಗುದಿಲ್ಲ. ಹಾಗೆ ಮಾಡಿ ಅದರ ಮಧ್ಯದ ಗ್ಯಾಪ್ ಅಲ್ಲಿ ಮಾತ್ರೆಯನ್ನು ತುಂಬಿಸಿ ಇಡ್ತಾ ಇರ್ತದೆ. ಈಗಲೂ ಅದೇ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಅಡಿಕೆಗೆ ಅದು ಟಚ್ ಆಗುವ ರೀತಿಯಲ್ಲಿ ನಾವು ಹಾಕ್ತಾ ಇರ್ಲಿಲ್ಲ. ನಾವು ಹಾಗೆ ಮಾಡುವುದು ಒಳ್ಳೇದು. ಯಾಕೆಂತೇಳಿದ್ರೆ ಅದು ಸ್ವಲ್ಪ ಬಾಯಿಯಲ್ಲಿ ಚೂ ಮಾಡುವಂತ ಒಂದು ವಸ್ತು ಆದ ಕಾರಣ ಸ್ವಲ್ಪ ಅದು ಪಾಯ್ಸನಸ್. ಅದು ವಿಷಮುಕ್ತವಾಗಿ ಹೋದ್ರೆ ಒಳ್ಳೇದು.
ಆದಷ್ಟು ನಾವು ವಿಷಮುಕ್ತವಾಗಿ ಹೋದ್ರೆ ಒಳ್ಳೆಯದು.
ಮತ್ತೆ ಇನ್ನೇನಂತ ಹೇಳಿದ್ರೆ, ಗೋಡೌನ್ ನಲ್ಲಿ ಎಲ್ಲರೂ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದು ಏರ್ ಟೈಟ್ ಆಗಿರ್ಬೇಕಂತೇಳಿ. ಗೋಡೌನ್ಗೆ ಹಾಕಿದ ಕೂಡಲೇ ಗೋಡೌನ್ ಟೈರೆಸ್ ಇದ್ರೆ ಅದಕ್ಕೆ ಡೈರೆಕ್ಟ್ ಸನ್ಲೈಟ್ ಬಿದ್ರೆ ಈ ಅಡಿಕೆ ಪುನಃ ಬಿಸಿ ಆಗ್ತದೆ. ಆ ರೀತಿ ಮಾಯಿಶ್ಚರ್ ಇರ್ತದೆ.
ಒಳಗೆ ಸ್ವಲ್ಪ ಮಾಯಿಶ್ಚರ್ ಬಂದಿರುತ್ತೆ.
ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಸೀಲಿಂಗ್ ಇರುವಲ್ಲಿ ಹಾಕುವುದು ಒಳ್ಳೇದು. ಮತ್ತೆ ಗೋಡೌನಿಗೆ ವೆಂಟಿಲೇಷನ್ ಬೇಕು. ಅದರಲ್ಲಿ ಬಿಸಿ ಗಾಳಿ ನಿಲ್ಬಾರ್ದು. ಇದು ನನ್ನ ಎಂತದ್ದು ಸ್ವಾನುಭವದಲ್ಲಿ ನಾನು ಹೇಳುದು. ನಾನು ಇಡುವ ಅಡಿಕೆ ಇಲ್ಲಿ ಹಾಳಾಗುದಿಲ್ಲ. ನಾವು ಅಂದ್ರೆ ಏರ್ ಟೈಟ್, ನಾವು ದಿವಸಕ್ಕೆ ಅಥವಾ 2 ದಿವಸಕ್ಕೊಮ್ಮೆ ಬಾಗಿಲು ತೆಗೆದಿರ್ತೇವೆ ಒಂದು ಅರ್ಧ ಗಂಟೆ. ಅದರ ಬಿಸಿ ಗಾಳಿ ಹೊರಗೆ ಹೋದ ಬೆಳಿಗ್ಗೆ ಅಥವಾ ಸಂಜೆ, ಅವಾಗ ಏನಾಗುದಿಲ್ಲ. ಮತ್ತೆ ತುಂಬಾ ಟೈಮ್ ಇಡುವುದಾದ್ರೆ ಅಡಿಕೆಯ ಅಟ್ಟಿ, ದೊಡ್ಡ ದೊಡ್ಡ ಅಟ್ಟಿ ಹಾಕಿದ್ರೆ ತುಂಬಾ ಇರುವವರಲ್ಲಿ ಅಟ್ಟಿಯನ್ನು ಬದಲಿಸ್ತಾ ಇರ್ಬೇಕು. ಕೆಳಗಿನ ಶಫಲ್ ಮಾಡ್ತಾ ಇರ್ಬೇಕು.
Shuffle ಮಾಡ್ತಾ
ಅಡಿಯ ಅಟ್ಟಿ ಇಲ್ಲ ಇದ್ರೆ ಬೇಗ ಹಾಳಾಗ್ತದೆ. ಹಾಗೆ.
ಮತ್ತೆ ಈಗ ಸಾಧಾರಣವಾಗಿ ಸಾಂಪ್ರದಾಯಿಕವಾಗಿ 3 ಕೊಯ್ಲು ಅಂತ ಲೆಕ್ಕ. ಒಂದನೇ ಕೊಯ್ಲು, ಮಧ್ಯದ ಕೊಯ್ಲು, ಮೂರನೇ ಕೊಯ್ಲು.
ಇದು ಮೂರನೇ ಕೊಯ್ಲು ಅಂತ.
ಇದನ್ನು ನಾವು ಹಳೆಯ ಸ್ಟೋರ್ ಮಾಡದಿದ್ರೆ ಅದು ಯಾವ ಕೊಯ್ಲು ಉತ್ತಮ?
ಅತಿಯ ಹೆಚ್ಚಾಗಿ ನಾರ್ಮಲಿ ಎಲ್ಲ ಕೃಷಿಕರು, ನಮ್ಮ ಪರಂಪರಾಗತವಾದ ಕೃಷಿಕರೆಲ್ಲ ಇಡುವುದು ಹೇಗೆ ಅಂತ ಹೇಳಿದ್ರೆ, 2 ಮತ್ತೆ 3ನೇ ಕೊಯ್ಲನ್ನು ಇಡ್ತಾರೆ. ಈಗ ಎಲ್ಲರೂ ಎಲ್ಲ ಒಟ್ಟಾಗಿ ಅಂದ್ರೆ ಲೇಬರ್ ಪ್ರಾಬ್ಲಮ್ ಎಲ್ಲ ಇರ್ಬೋದು ಬಹುಶಃ, ಅದರಿಂದಾಗಿ ಎಲ್ಲ ಒಟ್ಟು ಮಾಡಿರ್ತಾರೆ. ನಿಜವಾಗಿ ಆದ್ರೆ 2ನೇ ಕೊಯ್ಲು ಮತ್ತೆ 3ನೇ ಕೊಯ್ಲು ಅದಕ್ಕೆ ಮಾಯಿಶ್ಚರ್ ಇರುವುದಿಲ್ಲ. ಜನವರಿ ಫೆಬ್ರವರಿ ತಿಂಗಳ ಶುರುವಿನ ಕೊಯ್ಲಿಗೆ ಹಿಮ ಎಲ್ಲ ಬಿದ್ದು ಕಲರ್ ಸ್ವಲ್ಪ ಕಪ್ಪಾಗಿರ್ತದೆ. ಮತ್ತೆ ಮಳೆ ಜಾಸ್ತಿ, ಆ ತಿಂಗಳಿಡೀ ಮಳೆ ಇರ್ತದೆ.
ಹೌದು ಹೌದು
ಆಗಾಗ ಮಳೆ ಅಂದ್ರೆ ರೆಗ್ಯುಲರ್ ಇಲ್ಲ ಇದ್ರು ಮಳೆ ಬೀಳ್ತದೆ. ಅದಕ್ಕೆ ಷಷ್ಠಿ ತಿಂಗಳವರೆಗೆ ಮಳೆ ಬೀಳ್ತದೆ. ಮಳೆ ಬಿದ್ದ ಅಡಿಕೆ ಅದು ಕಪ್ಪೆ ಆಗ್ತದೆ. ಹಾಗಾಗಿ ಅದು ನೀವು ಪ್ರಿಸರ್ವ್ ಮಾಡ್ಲಿಕ್ಕೆ ಅಷ್ಟು ಸೂಕ್ತ ಅಲ್ಲ. ಅದಕ್ಕೋಸ್ಕರ 2ನೇ ಕೊಯ್ಲು ಮತ್ತೆ 3ನೇ ಕೊಯ್ಲನ್ನು ಮಾರ್ಚಿನ ಒಳಗೆ ಅಡಿ ಇಡ್ತಾರೆ.
ಸ್ಟೋರ್ ಮಾಡಿ ಇಟ್ಟುಕೊಳ್ಳುವುದು. ಹಾಗಾಗಿ ಕ್ವಾಲಿಟಿ ಕೂಡ ಒಳ್ಳೇದು ಬರ್ತದೆ.
ಕ್ವಾಲಿಟಿ ಒಳ್ಳೇದು ಬರ್ತದೆ. ಹೌದು, ಒಳ್ಳೇದು ಬರ್ತದೆ. ಅದರ ಕಲರ್ ಕೂಡ ಒಳ್ಳೆ ಬಿಳಿಯಾಗಿ ಒಳ್ಳೆ ಆಕರ್ಷವಾಗಿ ಇರ್ತದೆ, ಆಕರ್ಷಕವಾಗಿ. ಹಾಗೆ ಅದೊಂದು. ಮತ್ತೆ ಅದೇ ಒಂದು ರೀಶಫಲ್ ಮಾಡೋದು, ಮತ್ತೊಂದು ಮಾತ್ರೆ ಹಾಕುವಾಗ ಅಟ್ಟಿಗೆ ಹಾಕುದು.
ಹೌದು, ಆದಷ್ಟು ನಾವು ಗೋಣಿಯ ಹೊರಗೆ ಆ ಗ್ಯಾಪ್ಗಳಲ್ಲಿ ಇಟ್ಟರೆ ಒಳ್ಳೇದು.
ಇಟ್ಟರೆ ಒಳ್ಳೇದು.
ಡೈರೆಕ್ಟ್ ಆಗಿ ಅದು ಅಡಿಕೆಗೆ ತಾಗದ ಕಾರಣ.
ಪ್ಲಾಸ್ಟಿಕ್ ಒಳ್ಳೆ ಒಣಗಿದ ಅಡಿಕೆಗೆ ಮಾತ್ರೆ ಹಾಕುವ ಅಗತ್ಯ ಬೀಳುವುದಿಲ್ಲ.
ಸರಿ.
ಕೋಣೆಗೆ ಹಾಕಿದ್ರೆ ಸಾಕು, ಡಂಕಿ ಬರುವುದಕ್ಕೆ ಕೋಣೆಗೆ ಹಾಕಿದ್ರೆ ಸಾಕು, ಪ್ಲಾಸ್ಟಿಕ್ ಹಾಕಿದ್ರು.
ಹಾ,
ಇದು ನನ್ನ ಸಲಹೆ.
ಸರಿ.
ಅಡಿಕೆ ರಾಶಿಯಲ್ಲಿ ಇದೆಲ್ಲ ಮಿಕ್ಸ್ ಆಗಿರ್ತದೆ. ಇದು ನಾವು ಬೈಫರ್ಕೇಟ್ ಮಾಡುವಾಗ, ವಿಂಗಡಣೆ ಮಾಡುವಾಗ ಒಳ್ಳೆ ಅಡಿಕೆ, ಆಮೇಲೆ ಬರುವುದು ಫಟೋರ, ಆಮೇಲೆ ಉಳ್ಳಿ ಬರ್ತದೆ, ಆಮೇಲೆ ಕರಿ.
ಸಾಧಾರಣ ಒಬ್ಬ ಕೃಷಿಕರಲ್ಲಿ ಅಂದಾಜು ಎಷ್ಟೆಷ್ಟು ಪರ್ಸೆಂಟೇಜ್ ಇರ್ಬೋದು ಸರ್ ಒಳ್ಳೆ ಅಡಿಕೆ?
ಒಳ್ಳೆ ಅಡಿಕೆ ಸಾಮಾನ್ಯ ಇದರಲ್ಲಿ ಒಳ್ಳೆ ಅಡಿಕೆ ಅಂತೇಳಿ ಆದ್ರೆ 60ರಿಂದ 65% ಬರ್ತದೆ. ಮತ್ತೆ ಅವರೇಜ್ ಫಟೋರ 10ರಿಂದ 20ರ ಒಳಗೆ ಬರಬೇಕು. 10ರಿಂದ 20, 18, 15. ಒಳ್ಳೆ ಅಡಿಕೆ ಆದ್ರೆ 14, 13, 14% ಬರುದು ನಡುಕೊಯ್ಲಿನದ್ದರಲ್ಲೆಲ್ಲ. ಫಟೋರ ಇದು ಉಳ್ಳಿಯ ಪರ್ಸೆಂಟೇಜ್ ಕಡಿಮೆ ಬರ್ತದೆ, ಇದು ಬರ್ತದೆ.
ಸಾಧಾರಣ ಒಂದು 5% ಅಷ್ಟು.
ಇದು 5%ನಷ್ಟು ಇದು ಬರ್ತದೆ. ಆಮೇಲೆ ಇದೊಂದು 9.5, 8.5, 9, 9.5% ಇದು ಬರ್ತದೆ. ಅದೇ ಅಡಿಕೆಯ ಕ್ವಾಲಿಟಿ ಒಳ್ಳೇದಾದ ಹಾಗೆ, ಅದರ ಗುಣಮಟ್ಟ ಒಳ್ಳೇದಾದ ಹಾಗೆ ಇದರದ್ದು ಪರ್ಸೆಂಟೇಜ್ ಕಡಿಮೆ ಬರ್ತದೆ. ಪಟೋರು ಮತ್ತೆ ಉಳ್ಳಿ ಮತ್ತೆ ಕರಿ. ನಡುಕೊಯ್ಲಿನಲ್ಲಿ ಸಾಮಾನ್ಯವಾಗಿ ಕರಿಗೋಟು ಇರುವುದಿಲ್ಲ, ಭಾರಿ ಕಡಿಮೆ ಪ್ರಮಾಣದಲ್ಲಿ ಬರ್ತದೆ. ಸಾಮಾನ್ಯವಾಗಿ ಒಳ್ಳೆ ಅಡಿಕೆಯಲ್ಲಿ ಇದು ರಾಶ್ ಅಡಿಕೆ. ರಾಶ್ ಅಡಿಕೆಯಲ್ಲಿ ಇಷ್ಟು ಒಳಗೊಂಡಿರ್ತದೆ: ಮೋರ, ಮೋಟಿ, ಸೇವರ್ಧನ್, ಜಾಮ್, ಜೀನಿ, ಲಿಂಡಿ. ಹಾಗೆ.
ಅಡಿಕೆ ಬಗ್ಗೆ ಕೃಷಿಕರಿಗೆ ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ ಸರ್, ಧನ್ಯವಾದಗಳು.